ಆದಿ ಮುದ್ರೆ ಹಾಕ್ಕೊಂಡು ಈ ಕಾಫ್ ಮಸಲ್ಸ್ಗೆ, ವೇರಿಕೋಸ್ ಪ್ರಾಬ್ಲಮ್ಸ್ಗೆ ಹೇಳ್ತಾ ಇದ್ದೀನಿ. ವೇರಿಕೋಸ್ ಅಂದರೆ ಬ್ಲೂ ವೆಯಿನ್ಸ್ ಕಾಣಿಸ್ಕೊಳ್ತವೆ, ಈ ತೊಡೆಗಳಲ್ಲಾಗಲಿ, ಕಾಲುಗಳಲ್ಲಾಗಲಿ, ಮೀನು ಖಂಡದಲ್ಲಾಗಲಿ. ಬ್ಲೂ ವೆಯಿನ್ಸ್, ಬ್ಲೂ ವೆಯಿನ್ಸ್ ರಕ್ತ ಮೇಲಕ್ಕೆ ಹೋಗೋದಿಲ್ಲ. ರಕ್ತ ಎಷ್ಟು ಸ್ಪೀಡ್ ಇರಬೇಕಂದ್ರೆ 120/80 ಇರಬೇಕು. ಇಲ್ಲಾದರೆ ಆ ಬ್ಲೂ ವೆಯಿನ್ಸ್ ಕಾಣಿಸ್ಕೊಂಡು ಅದು ಉಣ್ಣಾಗಿಬಿಡುತ್ತೆ. ಎಷ್ಟೋ ಜನಕ್ಕೆ, ಎಸ್ಪೆಷಲಿ ಲೇಡೀಸ್ಗೆ ಆ ಪ್ರಾಬ್ಲಮ್ ಇದೆ. ಅದಕ್ಕೆ ನೀವು ಈ ಥರ ಹಿಡ್ಕೊಂಡು ಸ್ವಲ್ಪ ಕಾಲೆತ್ತಬೇಕು, ತುದಿ ಕಾಲಲ್ಲಿ ನಿಂತ್ಕೋಬೇಕು. ತುದಿ ಕಾಲಲ್ಲಿ ನಿಂತ್ಕೊಂಡು ಆಮೇಲೆ ಅದು ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಅಂತ ಇರಬೇಕು ಪೂರ್ತಿ ಮೇಲೆ. ಆ ಇಮ್ಮಿಡಿ ಇದಲ್ವ, ಬ್ಯಾಕ್ ಸೈಡ್ ಹೀಲು, ಅದು ಮೇಲಕ್ಕೆ ಕೆಳಗಡೆ ಮೇಲಕ್ಕೆ ಕೆಳಗಡೆ ಮೇಲಕ್ಕೆ ಕೆಳಗಡೆ. ಎಲ್ಲಿ ಬರ್ತಾ ಇದೆ ಆ ಪ್ರೆಷರು? ಮೀನು ಕಂಡ ಮೇಲೆ ಬರುತ್ತೆ. ಈ ಥರ ಅಂತ ಇರಿ ಪೂರ್ತಿ. ಇದು ಎಷ್ಟು ಟೈಮ್ ಮಾಡಬೇಕು ಅಂದರೆ ನೀವು ಎಷ್ಟು ಶಕ್ತಿ ಇದೆಯೋ ನೋವು ಬರೋ ತನಕ ಮಾಡಬೇಕು. ಆ ಮೀನು ಕಂಡ ನೋವು ಬರೋ ತನಕ ಇದು ಮಾಡಿದರೆ ನೀವು 5 ಕಿಲೋಮೀಟ್ರ್ ವಾಕ್ ಮಾಡೋ ಈಕ್ವಲೆಂಟ್ ಆಗುತ್ತೆ. ಇದು ಮಾಡಿದರೆ ಒಂದು 5 ನಿಮಿಷ. ಅರ್ಥ ಆಗಿದೆ? ಈ ಥರ ಮಾಡಿ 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 ಆ ಮೀನು ಕಂಡ ಗಟ್ಟಿ ಆಗಬೇಕು. ಆವಾಗ ಅದನ್ನು ಏನಂತೀವಿ, ಮೀನು ಖಂಡನ ಏನಂತೀವಿ? ಸ್ಮಾಲ್ ಹಾರ್ಟ್ ಅಂತೀವಿ. ಆಮೇಲೆ ಯಾವುದಕ್ಕೆ ಯೂಸು? ಈ ಮೈನ್ ಹಾರ್ಟ್ಗೆ ಯೂಸ್ ಆಗುತ್ತೆ ರೀ. ಹಾರ್ಟ್ ಅಟ್ಯಾಕ್ಸ್ ಅದೆಲ್ಲ ಬರೋದಿಲ್ಲ. ಸ್ಮಾಲ್ ಸ್ಮಾಲ್ ಬ್ಲಾಕ್ಸು ಹೋಗ್ಬಿಡ್ತವೆ. ಈ ಥರ ಒಂದು 5 ನಿಮಿಷ ನಾನು ಬೇಕು ಡೈಲಿ. ಇದಾದಮೇಲೆ ಮೇಲೆ ತಡಾಸನ ಅಂದರೆ ಈ ಥರ ಎತ್ತಿ, ಈ ಥರ ಈ ಥರ ಎತ್ತಿ ಪೂರ್ತಿ. ಆಮೇಲೆ ಕಾಲುಗಳು ಮೇಲಕ್ಕೆತ್ತಿ ಮೇಲಕ್ಕೆತ್ತಬೇಕು. 1 2 3 4 5 6 7 8 9 10. ಸ್ಟ್ರೈಟಾಗಿ ನಿಂತ್ಕೊ. ಒಂದು ಕೇಂದ್ರ ಬಿಂಬುನ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ಪಾಯಿಂಟನ್ನು ಮಾಡಿಕೊಂಡ್ರೆ ಇದು ಚೆನ್ನಾಗಾಗುತ್ತೆ. ಈ ಥರ ಇನ್ನೊಂದು ಆಸನ ಮಾಡೋಣ. ಆ ಕಡೆ ಈ ಕಡೆ ಕಾಲು ಹಾಕಿ, ಈ ಥರ ಕಾಲು ಹಾಕಿ ನೋಡಿ, ಈ ಥರ ಶಿಫ್ಟ್ ಮಾಡಿ. ಕಾಲು ಹಿಂಗೆ ಸ್ಟ್ರೈಟ್ ಆಗಿರ್ಬೇಕು, ಹಿಂಗೆ ಹೀಗೆ ಇಟ್ಕೊಂಡು ಇದು ತ್ರಿಕೋಣಾಸನ ಮಾಡೋಣ. ತ್ರಿಕೋಣಾಸನ ಅಂದರೆ ನೋಡಿ, ಈ ಸೊಂಟ ಇದೆ ಅಲ್ವಾ, ರೈಟ್ ಸೈಡ್ ತಾನೇ ಹಾಕಿರೋದು ಕಾಲು, ಹಿಂಗೆ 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 ನೋಡಿ, ಹಿಂಗೆ ಹಿಂಗೋಗಿ ಕಾಲು ಕರೆಕ್ಟಾಗಿ ಮೇಲೆ ಅದು ಮುಟ್ಟಿ, ಕಾಲು ಸ್ವಲ್ಪ ಇಲ್ಲಾಗುತ್ತೆ, ಕಾಲು ಕೈ ಮೇಲೆ ಹೋಗ್ಬೇಕು. ತ್ರಿಕೋಣ 1 2 3 4 5. ಆಮೇಲೆ ಹಿಂಗೆ ಈ ಕಡೆ ಮಾಡಬೇಕು. ಈ ಕಡೆ ಮಾಡಬೇಕಂದ್ರೆ ಕಾಲು ಹಿಂಗೆ ಹಿಂಗೆ ಇಟ್ಕೊಳ್ಳಿ. ಆಮೇಲೆ ಸ್ವಲ್ಪ ಪ್ಲೇ ಮಾಡಿ ಸೊಂಟ ನೋಡಿ, ಹಿಂಗೆ ಹಂಗೆ ಹೋಗ್ಬೇಕು ಸೊಂಟ. ಆವಾಗಲೇ ಅದು ಕಾಲು ಕೆಳಗಡೆ, ಕೈ ಕೆಳಗಡೆ ಹೋಗೋದು ನೋಡಿ, ಹಂಗೆ ಹಿಂಗೋಗಿ ಸ್ಟ್ರೈಟಾಗಿ ಕೆಳಗಡೆ ಎತ್ತಿ, ಕೈ ಎತ್ತಿ 1 2 3, ಮೇಲೆ ನೋಡಬೇಕು, 4 5. ಇದು ಆಗಲ್ವಾ, ಈ ಕೈಯಲ್ಲಿ ಆಗಲ್ವಾ, ನೀವು ಈ ಥರನೂ ಮಾಡ್ಬೋದು. ಇದೆಯಲ್ಲ ಹಿಂಗೆ ಇಟ್ಕೊಳ್ಳಿ, ಕೈ ಸ್ವಲ್ಪ ಸಪೋರ್ಟ್ ತಗೊಳ್ಳಿ, ಹಿಂಗೆ ಇದು ಮೇಲೆ ಕನ್ನಿ, ಹಿಂಗೆ 1 2 3 4 5. ಆಪೋಸಿಟ್ ಡೈರೆಕ್ಷನಲ್ಲಿ 1 2 3 4 5. ವೀರಭದ್ರಾಸನ ಇದಂಗಂದರೆ. ಆಮೇಲೆ ಈ ಕಡೆ ಬನ್ನಿ, ಹನುಮಂತಾಸನ 1 2 3 4 5. ಅದೇ ಥರ ಈ ಕಡೆ ಸ್ವಲ್ಪ ಸಪೋರ್ಟ್ ತಗೊಳ್ಳಿ, ಇದು ಹಿಂಗೆ ಸಪೋರ್ಟ್ ತಗೊಳ್ಳಿ, ಮೇಲೆ ಕೆತ್ತಿ 1 2 3 4 5. ಆಮೇಲೆ ಉಲ್ಟಾ 1 2 3 4 5. ವೀರಭದ್ರಾಸನದಿಂದ ಹನುಮಂತಾಸನಕ್ಕೆ ಹೋಗಬೇಕು. ಮೇಲೆ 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 1 2 3 4 5. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಗುರವೇ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸ್ವಲ್ಪ ಹಿಂದಕ್ಕೆ ಹೋಗಿ, ಸ್ವಲ್ಪ ಮುಂದಕ್ಕೆ ಹೋಗಿ. ಎಲ್ಲರಿಗೂ ನಮಸ್ಕಾರ.